Hi everyone, welcome back to my channel.
ಏನಿದು welcome ಮಾಡಿದ ತಕ್ಷಣ ಬಾದಾಮೆಲ್ಲ ತೋರ್ಸಕತ್ತಾಳ ಅಂತೀರಿ. ಬಾದಾಮ್ ಹುರ್ಲಿಗತ್ತೀನಿ ನೋಡ್ರಿ. ಬಾದಾಮ್ ಅಷ್ಟೇ ಅಲ್ಲ, ಬೇರೆ ಎಲ್ಲ ಡ್ರೈ ಫ್ರೂಟ್ಸು ಹುರಿಲಿಗತ್ತೀನಿ. ಯಾಕಂದ್ರೆ ಭಾಳಷ್ಟು ಡ್ರೈ ಫ್ರೂಟ್ಸ್ ಹಾಗೆ ಕುಂತಾವ ಮನ್ಯಾಗ, ಮಕ್ಕಳು ತಿಂತಾರಂತ ಹೇಳಿ ತಂದಿಟ್ಟಾರ, ಬಟ್ ಯಾರೂ ತಿನ್ನಲಾಗ್ಯಾರ, ಹಾಗೆ ಕುಂತಾವ, ಸುಮ್ಮನೆ ಹಾಳಾತವ ಹಾಗೆ ಇಟ್ರ ಅಂಥೇಳಿ. ಏನಾದರೂ ಸ್ವೀಟ್ ಮಾಡೋಣ ಅಂಥೇಳಿ ಸ್ವೀಟ್ ಮಾಡ್ಲಾಗತ್ತೀನಿ ನೋಡ್ರಿ. ಆರೋಗ್ಯಕ್ಕೆ ಒಳ್ಳೆಯದು, ಬಟ್ ಮಕ್ಕಳು ಹೇಳಿದ್ರೆ ಒಟ್ಟು ತಿಳ್ಕೊಳ್ಳಲ್ಲ, ತಿನ್ನಲ್ಲ. ಹಾಗಾಗಿ ಈ ಥರ ಎಲ್ಲ ಮಾಡ್ಬೇಕಾಗ್ತದ. ಇನ್ನೊಂದು ಏನಂದ್ರೆ ಇದು ಬೇರೆ ಥರ ಮಾಡೀನಿ ನಾನು. ಬೇರೆ ಥರ ಅಂದ್ರೆ ಹೊರಗಡೆ ಎಲ್ಲ dryfruits laddu ಅಂದ್ರೆ ಹೆಂಗೆ ಸಿಗ್ತಾವಂದ್ರೆ ಅದ್ರಾಗ ಅರ್ಧ ಅರ್ಧ ಅಂದ್ರೆ ಸಣ್ಣ ಸಣ್ಣ ಪೀಸ್ಗಳೇ ಸಿಗ್ತಿರ್ತಾವೆ. ಯಾಕಂದ್ರೆ ಅದ್ರಾಗೂ ಮಕ್ಳದ್ದು ನಾಟಕ ಇರ್ತದೆ ರೀ, ಅದು ಇಷ್ಟ ಇಲ್ಲ ಇದು ಇಷ್ಟ ಇಲ್ಲ ಅಂತ ತೆಗೆದು ಬಿಡ್ತಾರೆ. ಸೊ ನೋಡಿರಿ, ಪೂರಾ ವಿಡಿಯೋ ಮುಗಿಯೋ ತನಕ ನೋಡಿರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಕಾಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಅಂಥೇಳಿ. ನಮ್ಮ ಮನ್ಯಾಗಂತೂ ಭಾಳ ಇಷ್ಟಪಟ್ಟಾರ ತಿಂದ ಮೇಲೆ ಎಲ್ಲರೂ. ನೀವು ಹೇಳ್ರಿ ನನಗೆ ಹೆಂಗಾಗಿದ್ದು ಅಂತ. ಸೊ ಬಾದಾಮ್ ಆಯಿತು, ಇದು ಕಾಜು, ಆಮೇಲೆ ಅಕ್ರೋಟ್ನು ಹುರಿದ. ಇವು ಮಖಾನ, ಮಖಾನೂ ಭಾಳ ದಿವಸ ಆಗಿತ್ತು ತಂದಿಟ್ಟು, ಹಾಗೆ ಕುಂತಿದ್ವು ಅವು, ಹಾಗೆ ಕೊಟ್ರು ತಿನ್ನಲ್ಲ. ಸೊ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಹುರಿದಿನೆಲ್ಲ, ಇದಕ್ಕೆ ಹಾಕಿಲ್ಲ, ಫಸ್ಟಿಗೆ ಹಾಕಿದ್ದಲ್ಲ, ಅದ್ರಾಗ ಏನು ಉಳಿದಿತ್ತು ಅಷ್ಟೇ ಹಾಕಿದ್ದು ಮಾಡೀನಿ. ಇನ್ನು ಇದೇನಂದ್ರೆ ಪಿಸ್ತಾವ, ಇವು ಪಿಸ್ತಾ ರೋಸ್ಟೆಡೇ ಇದ್ದು, ಹಾಗಾಗಿ ನಾನು ಜಾಸ್ತಿ ಇದು ಮಾಡ್ಕೊಂಡಿಲ್ಲ, ಸುಮ್ಮನೆ ಹಸಿ ಹಸಿ ಹೋಗಲಿ ಅಂಥೇಳಿ ಸ್ವಲ್ಪ ಇದು ಮಾಡ್ಕೊಂಡ. ಇದು ತುಪ್ಪ ನೋಡ್ರಿ, ತುಪ್ಪದಾಗ ಏನಂದ್ರೆ ಇದು ಅಂಟದ, ಇದು ಅಂಟು ಹುರ್ಕೋತೀನಿ. ಅಂಟು ಚಂದ ಹುರಿದು ಅಳ್ಳಾಗತನ ಹುರಿಬೇಕು ಅದಕ್ಕೆ. ಹಿಂಗೆ ಆಗ್ಬೇಕು ನೋಡ್ರಿ, ಹಗರಾಗ್ಬೇಕದು ಹುರಿದ ಮೇಲೆ, ಕಲ್ಲಿದ್ದಿದ್ದೆಲ್ಲ ಹೋಗಿ. ಆಮೇಲೆ ಇನ್ನೊಂದು ಏನಂದ್ರೆ ಮ್ಯಾಲೆ ಹಂಗೆ ಕಂಡ್ರೂ ಒಳಗೆ ಹಸಿ ಹಸಿ ಇರ್ತದೆ, ಹಾಗಾಗಿ ಅಂಟು ಹುರ್ಕೊಳ್ಳೋ ಹೊತ್ತಿಗೆ ಭಾಳ ಹುಷಾರಾಗಿ ಹುರ್ಕೋಬೇಕು, ಒಳಗಿಂದೆಲ್ಲ ಹಸಿ ಹಸಿ ಎಲ್ಲ ಹೋಗಬೇಕು, ಪೂರ್ತಿ ಹಿಂಗೆ ಅಳ್ಳಾಗಬೇಕು, ಕುಟ್ಟಿದ್ರೆ ಪುಡಿ ಪುಡಿ ಆಗಬೇಕು, ಒಳಗೆ ಗಟ್ಟಿ ಉಳಿಬಾರ್ದದು. ಇದು ಏನಂದ್ರೆ ಗಸಗಸಿ ನೋಡ್ರಿ, ಇದು ಗಸಗಸಿನೂ ಜಾಸ್ತಿ ಹೊತ್ತ ಬೇಗ ಹೊತ್ತು ಬಿಡ್ತಾವೆ ಅವು, ಹಾಗಾಗಿ ಭಾಳ ತನಕ ಹುರಿಬಾರ್ದು ಅವಕ್ಕೆ, ಹಿಂಗೆ ಬಿಸಿ ಮಾಡಾಡಿದ ತಕ್ಷಣ ತೆಗಿಬೇಕು. ಇದು ಎಲ್ಲ ಆದ್ಮೇಲೆ ಲಾಸ್ಟಿಗೆ ಖಜೂರಿ ಎಲ್ಲ ಬೀಜ ತಕ್ಕೊಂಡು ಇದು ಮಾಡ್ಕೊಂಡು ಇಟ್ಕೊಂಡಿದ್ದೇನ, ಅದನ್ನು ಹುರಿಬೇಕು ಚಂದ ಮೆತ್ತಗಾಗತ್ತನ ತುಪ್ಪದಾಗ ಹುರಿಬೇಕು ಅದಕ್ಕೆ.
ಕಡಾಯಿ ಬಿಟ್ಟು ಇದ್ರಾಗ ಯಾಕೆ ಹುರಿತೀನಿ ಅಂತಂದ್ರೆ ಇದು ಸ್ವಲ್ಪ ತಳ ತಳ್ಳಗದ, ಜಲ್ದಿ ಹುರಿತಾವ ಅಂಥೇಳಿ ಇದ್ರಾಗ ಮಾಡ್ಲಾಗತ್ತಿದ್ದೆ ನಾನು. ಆಮೇಲೆ ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ಮಾಡಿಟ್ಟ. ಯಾಕಂದ್ರೆ ಮತ್ತೆ ತಿನ್ನಲಿಲ್ಲ ಅಂದ್ರೆ ಏನು ಮಾಡಲಿ, ಎಲ್ಲ ನಾನೇ ತಿನ್ಬೇಕಾಗ್ತದ. ಹಾಗಾಗಿ ಸ್ವಲ್ಪ ಮಾಡಿಡೋಣ ನೋಡೋಣ, ಅದಾರೆ ತಿಂತಾರನ ಅಂಥೇಳಿ ಸ್ವಲ್ಪ ಮಾಡ್ಲಾಗತ್ತೀನಿ ನೋಡ್ರಿ. ಇಷ್ಟೆಲ್ಲ ಹುರ್ಕೊಂಡು ಇಟ್ಕೊಂಡಿನಿ. ಇಷ್ಟೆಲ್ಲ ಹಾಕಿ ಉಂಡೆ ಮಾಡೋದ ಈಗ. ಡ್ರೈ ಫ್ರೂಟ್ಸ್ ಉಂಡಿನೂ ಅನ್ಬೋದು, ಆಮೇಲೆ ಅಂಟಿನ ಉಂಡಿನೂ ಅಂತಾರೆ ಇದಕ್ಕೆ, ಎರಡೂ ಅಂತಾರೆ. ಇನ್ನೊಂದು ಏನಂದ್ರೆ ಡ್ರೈ ಫ್ರೂಟ್ಸ್ ಉಂಡೆ ಎಲ್ಲ ಪ್ರೆಗ್ನೆಂಟ್ ಇದ್ದವ್ರು ತಿನ್ಬೋದು, ಬಟ್ ಅಂಟು ಹಾಕಿದ್ದು ತಿನ್ನಬಾರ್ದು. ಅಂಟು ಹಾಕಿದ್ದು ಆಮೇಲೆ ಡೆಲಿವರಿ ಆದ್ಮೇಲೆ ತಿಂತಾರೆ. ಸೊ ಹಾಗಾಗಿ ಯಾರಾದರೂ ಗೊತ್ತಿರ್ಲಾರ್ದವ್ರು ಇದ್ರಿ ಅಂದ್ರೆ ಪ್ಲೀಸ್ ತಿನ್ನಬೇಡ್ರಿ, ನಿಮ್ಮದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು ಅಂಟು. ಡೆಲಿವರಿ ಆದಮೇಲೆ ತಿನ್ನಬೇಕು. ಮೈ ಇದು ಎಲ್ಲ ಗಟ್ಟಿ ಇರ್ತದೆ, ಯಾಕಂದರೆ ಇದು ಒಳಗಿಂದ ಎಲುಬುಗಳೆಲ್ಲ ಗಟ್ಟಿ ಆಗ್ತಾವಂತ, ಜಾಯಿಂಟ್ಸ್ ಎಲ್ಲ ಅದಕ್ಕೆ ಕೊಡ್ತಾರೆ ಅಂಟ. ಇದು ಬೆಲ್ಲ ನೋಡ್ರಿ, ಬೆಲ್ಲ ಇದು ಕುಟ್ರೂ ಜಲ್ದಿ ಪುಡಿ ಆಗಲ್ಲ, ಆಮೇಲೆ ಹೆರ್ದ್ರೂ ಭಾಳ ಟೈಮ್ ತೊಗೋತದ, ಕಲ್ಲು ಇದ್ದಂಗೆ ಇರ್ತದೆ ಇದು ಉಂಡೆ ಬೆಲ್ಲ. ಸ್ವಲ್ಪ ಓವನ್ದಾಗ ಇಟ್ಟರಾಯ್ತು ಪುಡಿ ಪುಡಿ ಆಗ್ತದೆ. ಹಾಗಾಗಿ ಒಂದು ನಿಮಿಷ ಇಟ್ಟೆ ನಾವು ಓವನ್ದಾಗ. ಒಂದು ನಿಮಿಷ ನೋಡ್ರಿ ಎಷ್ಟು ಮೆತ್ತಗಾಗ್ಯದ. ಎಷ್ಟು ಮಾಡಿದ್ರಾಯ್ತು ಒಡಿಲಾಗತ್ತದ ನೋಡ್ರಿ ಬೆಲ್ಲ, ಭಾಳ ಮೆತ್ತ ಸಾಫ್ಟ್ ಆಗಿಬಿಟ್ಟದ. ಸೊ ಓವನ್ ಇದ್ದವರೆಲ್ಲ ಈ ಥರ ಮಾಡ್ಕೋರಿ, ಜಲ್ದಿ ಕೆಲಸ ಕಮ್ಮಿ ಆಗ್ತದೆ ನಿಮ್ಗೆ. ಭಾಳ ಜನ ಏನು ಮಾಡ್ತಾರಂದ್ರೆ ಅದು ಪಾಕ ಮಾಡ್ಕೋತಾರೆ ಬೆಲ್ಲದ್ದು. ಪಾಕ ಮಾಡಿ ಅದು ಆದ್ಮೇಲೆ ಪುಡಿ ಏನು ಪುಡಿ ಮಾಡ್ಕೊಂಡಿರ್ತೀವಿ ಪೌಡ್ರ, ಅದ್ರಾಗ ಹಾಕಿ ಉಂಡೆ ಕಟ್ತಾರೆ. ಬಟ್ ನಾ ಹಂಗೆ ಮಾಡಿಲ್ಲ, ಇದು ಪುಡಿನೇ ಮಾಡ್ಕೊಂಡೀನಿ. ಯಾಕಂದ್ರೆ ಬೆಲ್ಲದ ಇದು ಪಾಕ ಮಾಡ್ಕೊಂಡ್ರೆ ಭಾಳಷ್ಟು ಕೆಡೋ ಚಾನ್ಸಸ್ ಇರ್ತದೆ. ಕೆಡೋತ ಅಂದ್ರೇನು ಗಟ್ಟಿ ಆಗ್ಬಿಡ್ತದೆ, ಒಂದು ಕಡೆ ಇದು ಆಗ್ತದ ಆಗಲ್ಲ. ಹಾಗಾಗಿ ಬೇಡ ಬೇಡ ಅಂಥೇಳಿ ನಾ ಹಿಂಗೆ ಕೈಲೇ ಸಾಫ್ಟಾಗಿ ಏನು ಸಣ್ಣ ಸಣ್ಣ ಏನು ಉಳ್ದಿವು ಹಳ್ಳಗಳು ಕೈಲೇ ಎಲ್ಲ ಇದು ಮಾಡ್ಕೊಂಡು ಹಿಂಗೆ ಮಾಡಿ ನೋಡಿರಿ. ಹಿಂಗೆ ಮಾಡ್ಕೊಂಡು ಅದ್ರಾಗೆಲ್ಲ ಚಂದ ಮಿಕ್ಸ್ ಮಾಡಿಕೊಂಡು ಚಲೋ ಮಿಕ್ಸ್ ಮಾಡ್ಬೇಕ್ರಿ. ಅದೆಲ್ಲ ಹಾಕಿ ಮಾಡ್ಕೊಂಡಾದ್ಮೇಲೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬೇಕು ಮ್ಯಾಲೆ. ತುಪ್ಪ ಹಾಕ್ಕೊಂಡು ಆಮೇಲೆ ಅದಕ್ಕೆ ಚಂದ ಉಂಡೆ ಕಟ್ಟಬೇಕು. ಭಾಳ ಚಲೋ ಆಗಿದ್ದು ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು. ಏನಂದ್ರೆ ಇದೊಂದು ವಿಡಿಯೋ ಆಗ್ತದ, ಯಾಕೆ ನಿಮ್ಗೆ ತೋರಿಸ್ದಂಗೆ ಆಗ್ತದಂತ ಮಾಡಿದ್ದದ ಇದು. ಕಿಚನ್ ಭಾಳ ಸಣ್ಣದ, ಹಾಗಾಗಿ ನಂಬಲ್ಲಿ ನಾ ಕಾಣಿಸಲಾಗಿನಿ ಎಲ್ಲಿ ಇದ್ರಾಗ. ಸೊ ಅದು ಏನು ಮಾಡ್ಲಾಗತ್ತೀನಿ ಅದಿಷ್ಟೇ ತೋರಿಸ್ತೀನಿ.
ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಲಾಗತ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮೊದಲು ಹೇಳೀನಿ, ಆಮೇಲೂ ಹೇಳಕತ್ತೀನಿ. ಹೀಗೆ ಮತ್ತು ಹೊಸ ಹೊಸ ರೆಸಿಪಿಗಳು ತೊಗೊಂಬರಣ್ರಿ. ಯಾಕಂದ್ರೆ 2 ದಿವಸ ಆಯಿತು ಬರೀ ಅದೇ ತೋರ್ಸಕತ್ತೀನಿ ಅನ್ಬೇಡ್ರಿ. ಮಾಡಿದ್ದ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಲಾಕತ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. Take care and bye.